ನಮಸ್ತೆ ಸ್ನೇಹಿತರೆ, Pranidhi Baraha ಚಾನೆಲ್ಗೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಕೆಲವು ಪ್ರಶ್ನೆಗಳನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಮೊದಲನೆಯ ಪ್ರಶ್ನೆ, ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥ ಏನು? ಆಪ್ಷನ್ 1 ಗುಟುರು ಹಾಕು, ಆಪ್ಷನ್ 2 ಗುಟ್ಟಾಗಿ ಇಡು, ಆಪ್ಷನ್ 3 ಹೆದರು, ಆಪ್ಷನ್ 4 ನಿಂದಿಸು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಹೆದರು. ಎರಡನೆಯ ಪ್ರಶ್ನೆ, ಅಶ್ಮಾರೋಹಣ ಈ ಶಬ್ದದ ಅರ್ಥ? ಆಪ್ಷನ್ 1 ಕಲ್ಲನ್ನೇರುವುದು, ಆಪ್ಷನ್ 2 ಕಲ್ಲು ಕೀಳುವುದು, ಆಪ್ಷನ್ 3 ಕುದುರೆ ಓಡಿಸುವುದು, ಆಪ್ಷನ್ 4 ಕುದುರೆ ಗಾಡಿ ನಡೆಸುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಕಲ್ಲನ್ನೇರುವುದು. ಮುಂದಿನ ಪ್ರಶ್ನೆ, ಬೇಹಾರಿ ಪದದ ತತ್ಸಮ ರೂಪವನ್ನು ಗುರುತಿಸಿರಿ. ಆಪ್ಷನ್ 1 ಬ್ಯಾಹಾರಿ, ಆಪ್ಷನ್ 2 ವ್ಯವಹಾರಿ, ಆಪ್ಷನ್ 3 ಬಹಾರಿ, ಆಪ್ಷನ್ 4 ವ್ಯಾಪಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ವ್ಯಾಪಾರಿ. ಮುಂದಿನ ಪ್ರಶ್ನೆ, ಮರುಭೂಮಿಯ ಹಡಗು ಎಂದು ಕರೆಯಲ್ಪಡುವ ಪ್ರಾಣಿ ಯಾವುದು? ಆಪ್ಷನ್ 1 ಆನೆ, ಆಪ್ಷನ್ 2 ಒಂಟೆ, ಆಪ್ಷನ್ 3 ಕುದುರೆ, ಆಪ್ಷನ್ 4 ಝೀಬ್ರಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಒಂಟೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ 1 ಗುರುಗ್ರಹ, ಆಪ್ಷನ್ 2 ಮಂಗಳ ಗ್ರಹ, ಆಪ್ಷನ್ 3 ಯುರೇನಸ್ ಗ್ರಹ, ಆಪ್ಷನ್ 4 ಪ್ಲೂಟೋ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಗುರುಗ್ರಹ. ಮುಂದಿನ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಆಪ್ಷನ್ 1 ಕನಕದಾಸರು, ಆಪ್ಷನ್ 2 ಪುರಂದರದಾಸರು, ಆಪ್ಷನ್ 3 ವ್ಯಾಸರಾಯರು, ಆಪ್ಷನ್ 4 ವಾದಿರಾಜರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಪುರಂದರದಾಸರು. ಮುಂದಿನ ಪ್ರಶ್ನೆ, ಯಾವ ಸ್ಥಳವನ್ನು ಭಾರತದ ಸ್ಕಾಟ್ಲೆಂಡ್ ಎಂದು ಕರೆಯಲಾಗುತ್ತದೆ? ಆಪ್ಷನ್ 1 ಬೆಂಗಳೂರು, ಆಪ್ಷನ್ 2 ಮೈಸೂರು, ಆಪ್ಷನ್ 3 ದಾವಣಗೆರೆ, ಆಪ್ಷನ್ 4 ಕೊಡಗು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಕೊಡಗು. ಮುಂದಿನ ಪ್ರಶ್ನೆ, ವಿಚ್ಛತಿ ಪದದ ಅರ್ಥವೇನು? ಆಪ್ಷನ್ 1 ಬಿರುಕು, ಆಪ್ಷನ್ 2 ನಿರ್ಜನ, ಆಪ್ಷನ್ 3 ಸಂಶಯ, ಆಪ್ಷನ್ 4 ಸಮೂಹ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಬಿರುಕು. ಮುಂದಿನ ಪ್ರಶ್ನೆ, ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? ಆಪ್ಷನ್ 1 ರಾಜೇಂದ್ರ ಪ್ರಸಾದ್, ಆಪ್ಷನ್ 2 K.R. Narayanan, option 3 APJ Abdul Kalam, option 4 V.V. Giri. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ರಾಜೇಂದ್ರ ಪ್ರಸಾದ್. ಮುಂದಿನ ಪ್ರಶ್ನೆ, ಕಿಂಕರ ಪದದ ಅರ್ಥವೇನು? ಆಪ್ಷನ್ 1 ರಾಕ್ಷಸ, ಆಪ್ಷನ್ 2 ಶತ್ರು, ಆಪ್ಷನ್ 3 ಸೇವಕ, ಆಪ್ಷನ್ 4 ಪಾದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಸೇವಕ. ಮುಂದಿನ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವುದು? ಆಪ್ಷನ್ 1 ಸಿಂಹ, ಆಪ್ಷನ್ 2 ಸಳ, ಆಪ್ಷನ್ 3 ವರಾಹ, ಆಪ್ಷನ್ 4 ಮದಗಜ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ವರಾಹ. ಮುಂದಿನ ಪ್ರಶ್ನೆ, ಹುಣಸೆ ಹಣ್ಣಿನಲ್ಲಿ ಕಂಡುಬರುವಂತಹ ಆಮ್ಲ ಯಾವುದು? ಆಪ್ಷನ್ 1 ಟಾರ್ಟಾರಿಕ್ ಆಮ್ಲ, ಆಪ್ಷನ್ 2 ಸಿಟ್ರಿಕ್ ಆಮ್ಲ, ಆಪ್ಷನ್ 3 ಲ್ಯಾಕ್ಟಿಕ್ ಆಮ್ಲ, ಆಪ್ಷನ್ 4 ಆಕ್ಸಾಲಿಕ್ ಆಮ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಟಾರ್ಟಾರಿಕ್ ಆಮ್ಲ. ಮುಂದಿನ ಪ್ರಶ್ನೆ, 18ರ ಸರಿಯಾದ ಕನ್ನಡ ಸಂಖ್ಯೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4. ಮುಂದಿನ ಪ್ರಶ್ನೆ, ಉದಕ, ಜಲ, ತೋಯ, ಸಲಿಲ ಪದಗಳ ಸಮಾನಾರ್ಥಕ ಪದ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ 1 ಭುವಿ, ಆಪ್ಷನ್ 2 ಪಾವಕ, ಆಪ್ಷನ್ 3 ನೀರು, ಆಪ್ಷನ್ 4 ಸಮುದ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ನೀರು. ಮುಂದಿನ ಪ್ರಶ್ನೆ, ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಆಪ್ಷನ್ 1 ದಯಾನಂದ ಸರಸ್ವತಿ, ಆಪ್ಷನ್ 2 ರಾಜಾರಾಮ್ ಮೋಹನ್ ರಾಯ್, ಆಪ್ಷನ್ 3 ಗೋಪಾಲಕೃಷ್ಣ ಗೋಖಲೆ, ಆಪ್ಷನ್ 4 ವರ್ಧಮಾನ ಮಹಾವೀರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ರಾಜಾರಾಮ್ ಮೋಹನ್ ರಾಯ್. ಮುಂದಿನ ಪ್ರಶ್ನೆ, ರಿಪು ಪದದ ಅರ್ಥವೇನು? ಆಪ್ಷನ್ 1 ರಾಕ್ಷಸ, ಆಪ್ಷನ್ 2 ಶತ್ರು, ಆಪ್ಷನ್ 3 ಸೇವಕ, ಆಪ್ಷನ್ 4 ಪಾದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಶತ್ರು. ಮುಂದಿನ ಪ್ರಶ್ನೆ, ನಾಡಹಬ್ಬ ಎಂದು ಕರೆಯಲ್ಪಡುವ ಹಬ್ಬ ಯಾವುದು? ಆಪ್ಷನ್ 1 ದಸರಾ, ಆಪ್ಷನ್ 2 ಸಂಕ್ರಾಂತಿ, ಆಪ್ಷನ್ 3 ದೀಪಾವಳಿ, ಆಪ್ಷನ್ 4 ಯುಗಾದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ದಸರಾ. ಮುಂದಿನ ಪ್ರಶ್ನೆ, ಮಂಕುತಿಮ್ಮನ ಕಗ್ಗ ಎಂಬ ಪ್ರಸಿದ್ಧ ಕವನ ಸಂಕಲನದ ಲೇಖಕರು ಯಾರು? ಆಪ್ಷನ್ 1 DVG, option 2 Da Ra Bendre, option 3 Kuvempu, option 4 Shivarama Karanth. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 DVG. ಮುಂದಿನ ಪ್ರಶ್ನೆ, ಗೇಟ್ವೇ ಆಫ್ ಇಂಡಿಯಾ ಯಾವ ಸ್ಥಳದಲ್ಲಿದೆ? ಆಪ್ಷನ್ 1 ಮುಂಬೈ, ಆಪ್ಷನ್ 2 ದೆಹಲಿ, ಆಪ್ಷನ್ 3 ರಾಜಸ್ಥಾನ, ಆಪ್ಷನ್ 4 ಚೆನ್ನೈ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಮುಂಬೈ. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತು ಯಾವಾಗ ಪ್ರಾರಂಭವಾಯಿತು? ಆಪ್ಷನ್ 1 1905, ಆಪ್ಷನ್ 2 1910, ಆಪ್ಷನ್ 3 1915, ಆಪ್ಷನ್ 4 1925. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 1915. ಮುಂದಿನ ಪ್ರಶ್ನೆ, ಕರ್ನಾಟಕದ ನಯಾಗರ ಎಂದು ಯಾವ ಜಲಪಾತವನ್ನು ಕರೆಯುತ್ತಾರೆ? ಆಪ್ಷನ್ 1 ಜೋಗ ಜಲಪಾತ, ಆಪ್ಷನ್ 2 ಗೋಕಾಕ್ ಜಲಪಾತ, ಆಪ್ಷನ್ 3 ಮಾಗೋಡ್ ಜಲಪಾತ, ಆಪ್ಷನ್ 4 ಅಬ್ಬೆ ಜಲಪಾತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಗೋಕಾಕ್ ಜಲಪಾತ.
ಮುಂದಿನ ಪ್ರಶ್ನೆ, ಕರ್ನಾಟಕದ ಎರಡನೇ ಅತಿ ಎತ್ತರದ ಶಿಖರ ಯಾವುದು? ಆಪ್ಷನ್ 1 ಮುಳ್ಳಯ್ಯನಗಿರಿ, ಆಪ್ಷನ್ 2 ಕುದುರೆಮುಖ, ಆಪ್ಷನ್ 3 ಕುಮಾರ ಪರ್ವತ, ಆಪ್ಷನ್ 4 ಬ್ರಹ್ಮಗಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಕುದುರೆಮುಖ. ಮುಂದಿನ ಪ್ರಶ್ನೆ, ಕದಂಬರ ರಾಜಧಾನಿ ಬನವಾಸಿ ಯಾವ ನದಿಯ ತಟದಲ್ಲಿದೆ? ಆಪ್ಷನ್ 1 ಮಲಪ್ರಭಾ, ಆಪ್ಷನ್ 2 ಕಾವೇರಿ, ಆಪ್ಷನ್ 3 ವರದಾ, ಆಪ್ಷನ್ 4 ಶರಾವತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ವರದಾ ನದಿ. ಮುಂದಿನ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ವ್ಯಕ್ತಿ ಯಾರು? ಆಪ್ಷನ್ 1 ಶಕುಂತಲಾದೇವಿ, ಆಪ್ಷನ್ 2 ಭೀಮಸೇನ ಜೋಶಿ, ಆಪ್ಷನ್ 3 ವಿಶ್ವೇಶ್ವರಯ್ಯ, ಆಪ್ಷನ್ 4 CNR Rao. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ವಿಶ್ವೇಶ್ವರಯ್ಯ. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.